ಕಾರು ಪಾರ್ಕಿಂಗ್ ವಿಚಾರಕ್ಕೆ ಗಲಾಟೆ ಆಗಿದೆ, ಮಾರಾಮಾರಿ ಆಗಿದೆ. ವಿದ್ಯಾರಣ್ಯಪುರ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ನಿನ್ನೆ ರಾತ್ರಿ ಬಿ ಎಂ ಡಬ್ಲ್ಯೂ ಕಾರಿನಲ್ಲಿ ವ್ಯಕ್ತಿಯೊಬ್ಬ ಬಂದಿರ್ತಾನೆ. ಮನೆಯೊಂದರ ಬಳಿ ಕಾರ್ ಪಾರ್ಕ್ ಮಾಡಿ ಆತ ಹೊರಟು ಬಿಡ್ತಾನೆ. ಈ ವೇಳೆ ಬೇರೆಡೆ ಪಾರ್ಕ್ ಮಾಡೋಕೆ ಮಾಲೀಕರು ಸೂಚನೆ ಕೊಡ್ತಾರೆ. ಅಷ್ಟಕ್ಕೆ ಮನೆಯವ್ರ ಮೇಲೆ ರೇಗಾಡ್ತಾನೆ ಈ ಆಸಾಮಿ. ಈ ವೇಳೆ ಮಾತಿಗೆ ಮಾತು ಬೆಳೆದು ಹೊಡೆದಾಟನೇ ನಡೆದೋಗ್ಬಿಡುತ್ತೆ. ರಾಜಣ್ಣನ ಅಳಿಯ ಅಂತ ಇವನು. ಹಾಗೆ ಸ್ಥಳೀಯರ ನಡುವೆ ಘರ್ಷಣೆ ಆಗಿರೋದು. ಯಲಹಂಕ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ KeshavRajanna B M W car ಪೂಜೆ ಮಾಡಿಸೋಕೆ ಬಂದಿದ್ರು. ರಾಜಣ್ಣ ಫ್ಯಾಮಿಲಿಯವರು ವಿದ್ಯಾರಣ್ಯಪುರಂ durga parameshwari ದೇಗುಲಕ್ಕೆ ಬಂದಿದ್ರು. ಈ ವೇಳೆ ದೇಗುಲದ ಮುಂಭಾಗದ ಮನೆ ಬಳಿ ಕಾರು ನಿಲ್ಲಿಸಿದ್ರಂತೆ. ಮೂರು ಕಾರುಗಳಲ್ಲಿ ಬಂದು ಪಾರ್ಕಿಂಗ್ ಮಾಡ್ತಾರೆ ಎಲ್ಲ ಫ್ಯಾ KeshavRajanna ಫ್ಯಾಮಿಲಿ. ಮನೆ ಮಾಲೀಕ ಶ್ರೀನಾಥ್ ಮತ್ತು ಕುಟುಂಬಸ್ಥರ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಈ ವೇಳೆ ಅಳಿಯನ ಸಹಚರರಿಂದ ಮನೆ ಮಾಲೀಕರ ಮೇಲೆ ಹಲ್ಲೆ ಆಗಿದೆ ಅಂತೆ. ಇದರಿಂದ ರೊಚ್ಚಿಗೆದ್ದ ಸ್ಥಳೀಯರು ಕೂಡ ಜಗಳ ಮಾಡಿದ್ದಾರೆ. ತಕ್ಷಣ ಸ್ಥಳಕ್ಕೆ ಬಂದಿದ್ದರು ವಿದ್ಯಾರಣ್ಯಪುರಂ ಪೊಲೀಸರು. ಕಾರ್ನಲ್ಲಿದ್ದವರನ್ನ ಮುನ್ನೆಚ್ಚರಿಕೆಯಿಂದ ಮನೆಗೆ ಕಳಿಸಿದ್ದಾರೆ. ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಕರ್ತವ್ಯಕ್ಕೆ ಅಡ್ಡಿ ನಡೆಸಿರುವಂತಹ ಆರೋಪ ಇದೆ. ಸ್ಥಳೀಯ ಏಳು ಜನರನ್ನ ಪೊಲೀಸರು ಬಂಧಿಸಿದ್ದಾರೆ. ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ.
ಘಟನೆ ಆಗಿದೆ ಅಷ್ಟೆ.
ಓಕೆ, ಏನೋ ತುಂಬಾ ಜನ ಎಲ್ಲ ಸೇರ್ಕೊಂಡಿದ್ರು, ಪೊಲೀಸರ ಮೇಲೆ ಕೂಡ ಏನೋ ಹಲ್ಲೆ ಆಗುವಂತ ಕೆಲಸ ಎಲ್ಲ ಆಯ್ತು ಅಂತ ಹೇಳ್ತಾರೆ.
ಹಾಂ ಹೌದು, ಅದೊಂದು ಸ್ವಲ್ಪ ನಡೆದಿದೆ. ಅದು ಕೂಡ ಆಮೇಲೆ ತಡರಾತ್ರಿಯಾಗಿ ಸ್ವಲ್ಪ ನಡೀತು, ಮಾತಿಗೆ ಮಾತು ಇದಾಗಿ ಅಷ್ಟೆ.
ಪಾರ್ಕಿಂಗ್ ವಿಚಾರವಾಗಿ ಸ್ವಲ್ಪ ಸಮಸ್ಯೆ ಇಲ್ಲಿ ದೇವಸ್ಥಾನ ಬಳಿ ಯಾವಾಗಲೂ ಇದೆ ಅಂತ.
ಹೌದು ಹೌದು, ಅದನ್ನೇ ಹೇಳಿದ್ದೀನಿ ಈಗ.
ಅಲ್ಲ ಅಲ್ಲ ಅಂದ್ರೆ ಅದಕ್ಕೀಗ ಅಂದ್ರೆ ಅದ್ರ ಬಗ್ಗೆ ಎಲ್ಲಿಗೂ ಹೇಳಿಲ್ವಾ ಅಥವಾ ಯಾರು ಏನು ಕ್ರಮ ತಗೊಳಕ್ಕೆ ಏನಾದ್ರು ಮಾಡ್ತಾ ಇಲ್ವಾ?
ಪಾರ್ಕಿಂಗ್ ವಿಚಾರವಾಗಿಯೇ ಹೇಳಿರೋದು. ಇಲ್ಲ, ಹೇಳಿದ್ದೀವಿ. ಇಲ್ಲೆಲ್ಲ ಅಕ್ಕಪಕ್ಕ ಸುತ್ತಮುತ್ತ ಎಲ್ಲಾನು ಪಾರ್ಕ್ ಬಂದಿದೆ, ಮತ್ತು ಶಾಲಾ ಪರಿಧಿನೂ ಇದೆ, ಸರ್ಕಾರಿ ಶಾಲೆ ಪರಿಧಿ ಎಲ್ಲನೂ ಇದೆ. ಹಾಗಾಗಿ ಈ ಪಾರ್ಕಿಂಗಿಗೆ ಇಲ್ಲಿ ಸ್ವಲ್ಪ ಒಂಚೂರು ಅವ್ಯವಸ್ಥೆ ಇದೆ ನಮ್ಮಲ್ಲಿ.
ನಿನ್ನೆ ಈ ಥರ ಘಟನೆ ನಡೆದಕ್ಕೆ ನೀವು ದೇವಸ್ಥಾನದ ಪರವಾಗಿ ಏನಾದ್ರು ಕ್ರಮ ಏನು ತಗೊಳ್ತಾ ಇದ್ರೆ ಏನಾಗಿದೆ ಏನಾದ್ರು ಮುಂದೆ?
ದೇವಸ್ಥಾನದ ಪರವಾಗಿ ಕ್ರಮ ಆಲ್ರೆಡಿ ಇದು ಸುಧಾರಣೆಗೆ ಸುಮಾರು ಒಂದು ವರ್ಷ ಒಂದೂವರೆ ವರ್ಷ ಮುಂಚೆ ನವರಾತ್ರಿಯಲ್ಲಿ ಇದು ಈ ಒಂದು ಪಾರ್ಕಿಂಗ್ ವಿಚಾರಕ್ಕೆ ನಡೆದು ಬಿ ಬಿ ಎಂ ಪಿ ಅವರ ಹತ್ರ ಎಲ್ಲ ಒಂದು ಕಂಪ್ಲೇಂಟ್ ಹೋಗಿ ಅಲ್ಲಿ ಅವ್ರಿಗೆ ನಾವು ಇದು ಮಾಡಿಕೊಂಡು ಮನವಿ ಮಾಡ್ಕೊಂಡು ಇದು ಮಾಡಿದ್ವಿ. ಅಲ್ಲಿ ಅವರು ಇಲ್ಲ, ಇದಕ್ಕೊಂದು ಸೂಕ್ತ ಜಾಗ ಯಾವುದಾದ್ರೂ ವ್ಯವಸ್ಥೆ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಸೊ ಅದು ಇನ್ನೂ ಇನ್ನೂ ಆಗಿಲ್ಲ. ಈಗ ಸರ್ಕಾರದ ವ್ಯವಸ್ಥೆ ನಮಗೆ ಗೊತ್ತೇ ಇದೆ, ಹಾಗಾಗಿ ಅದು ಒಂದು ಸ್ವಲ್ಪ ನಿಧಾನ ಆಗ್ಬೋದು, ಇವತ್ತೆಲ್ಲ ನಾಳೆ ಆಗ್ಬೋದು, ಕಾಯ್ತಾ ಇದ್ದೀವಿ. ಆದರೂ ಅದರ ಒಂದು ಸಂದರ್ಭದಲ್ಲಿ ಇಲ್ಲಿ ಸೆಕ್ಯೂರಿಟಿನೆಲ್ಲ ಒಂಚೂರು.